ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ಸ್ವಾಗತ. ಧನುರ್ಮಾಸದ ಪೂಜೆಯನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದು ತುಂಬಾನೇ ವಿಶೇಷವಾದ ಫಲಗಳನ್ನ ಪಡ್ಕೋಬಹುದು. ಅದರಲ್ಲೂ ಧನುರ್ಮಾಸವನ್ನ ಪ್ರತಿಯೊಬ್ಬರಿಗೂ ಕೂಡ ಮನೆಯಿಂದ ಹೊರಗಡೆ ಹೋಗಿ ಅರಳಿಕಟ್ಟೆ ಅಥವಾ ನಾಗರಕಟ್ಟೆಯನ್ನ ಸುತ್ತಿ ಬರೋದಕ್ಕೆ, ಪೂಜೆಯನ್ನ ಮಾಡೋದಕ್ಕೆ ಅವಕಾಶ ಅನ್ನೋದು ಸಿಗೋದಿಲ್ಲ ಅಥವಾ ಒಂದು ಪೂಜೆಯನ್ನ ಮಾಡೋದಕ್ಕೆ ಆಗೋದಿಲ್ಲ. ಅಂಥವರು ಪ್ರತಿನಿತ್ಯವೂ ಕೂಡ ಧನುರ್ಮಾಸದಲ್ಲಿ ಮನೆಯಲ್ಲಿ ಯಾವ ರೀತಿ ಸರಳವಾಗಿ ಪೂಜೆಯನ್ನ ಮಾಡಬೇಕು ಅನ್ನೋ ಮಾಹಿತಿನ ನಿಮ್ಗೆಲ್ಲ ಇವತ್ತು ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಧನುರ್ಮಾಸದಲ್ಲಿ ತುಂಬಾನೇ ಚಳಿ ಇರುತ್ತೆ. ಅದರಲ್ಲೂ ಕೂಡ ನಾವು ಎದ್ದು ವಿಷ್ಣುವನ್ನ ಆರಾಧನೆಯನ್ನ ಮಾಡುವುದು
ಬಹಳಷ್ಟು ಫಲವನ್ನು ಕೊಡುತ್ತೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಧನುರ್ಮಾಸವನ್ನ ವರ್ಷಕ್ಕೊಮ್ಮೆ ಆಚರಣೆಯನ್ನ ಮಾಡಬೇಕು ಅಂತ ಹೇಳಲಾಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಹೊರಗಡೆ ಹೋಗಿ ಆಚರಣೆಯನ್ನ ಮಾಡೋದಕ್ಕಾಗೋದಿಲ್ಲ. ಅಂಥವರು ಮನೆಯಲ್ಲೇ ಕೂಡ ಸರಳವಾದ ಪೂಜೆಯನ್ನ ಮಾಡ್ಕೋಬೇಕು. ಧನುರ್ಮಾಸದ ಪೂಜೆ ಅಂದರೆ ವಿಶೇಷವಾಗಿ ಹೊಸ್ತಿಲ ಪೂಜೆ ಜೊತೆಗೆ ತುಳಸಿ ಪೂಜೆಯನ್ನು ಕೂಡ ನಾವು ಮಾಡ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ಮನೆಯಲ್ಲೂ ಕೂಡ ನಾವು ಧನುರ್ಮಾಸದ ಹಿಂದಿನ ದಿನವೇ, ಯಾಕಂದರೆ ಭಾನುವಾರ ಹದಿನೇಳನೇ ತಾರೀಕು ಡಿಸೆಂಬರು ನಮಗೆ ಧನುರ್ಮಾಸ ಪ್ರಾರಂಭವಾಗೋದ್ರಿಂದ ನೀವು ವಿಶೇಷವಾಗಿ ಭಾನುವಾರನೇ ದೇವರ ಮನೆಯನ್ನೆಲ್ಲ ಸ್ವಚ್ಛನ ಮಾಡ್ಕೋಬೋದು. ಯಾಕಂದರೆ ಧನುರ್ಮಾಸದ ಪೂಜೆಯನ್ನು ಸೂರ್ಯೋದಯಕ್ಕೂ ಮುಂಚೆ ಮಾಡೋದ್ರಿಂದ ಶನಿವಾರನೇ ದೇವರ ಸಾಮಗ್ರಿಗಳನ್ನು ಮತ್ತು ದೇವರ ಕೋಣೆಯನ್ನು ನೀವು ಸ್ವಚ್ಛ ಮಾಡಿ ಇಟ್ಕೊಂಡ್ರೆ ಪೂಜೆಯನ್ನು ಮಾಡೋದಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ತುಂಬಾ ನಮಗೆ ಅವಕಾಶ ಸಿಗುತ್ತೆ. ಆದ್ದರಿಂದ ಶನಿವಾರನೇ ಪ್ರತಿಯೊಂದು ದೇವರ ಮನೆಯಲ್ಲಿರೋ ವಸ್ತುಗಳನ್ನ ಕ್ಲೀನ್ ಮಾಡ್ಕೊಳ್ಳಿ, ದೇವರ ಸಾಮಾನುಗಳೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಜೊತೆಗೆ ಪೂಜಾ ಸಿದ್ಧತೆಗಳನ್ನು ಕೂಡ ನೀವು ಮಾಡಿಟ್ಕೊಂಡ್ಬಿಟ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ. ಭಾನುವಾರ ಬೆಳಿಗ್ಗೆನೆ ಅಂದರೆ ಭಾನುವಾರದಿಂದ ನೀವು ಸಂಕ್ರಾಂತಿವರೆಗೂ ಕೂಡ ಪ್ರತಿಯೊಂದು ದಿನನೂ ಕೂಡ ಈ ರೀತಿ ಸರಳವಾಗಿ ಪೂಜೆಯನ್ನು ಮಾಡ್ಕೋಬೋದು. ಹೂಗಳಿಂದ ಅಲಂಕಾರವನ್ನು ಮಾಡಿಕೊಂಡು ತುಪ್ಪದ ದೀಪ, ಹಾಗೆ ದೇವರ ಮುಂದೆ ಹಚ್ಚುವಂಥ ದೀಪ, ಪ್ರತಿಯೊಂದು ವಿಗ್ರಹಗಳಿಗೂ ಅಭಿಷೇಕವನ್ನು ಮಾಡಿ ನೀವು ಹೂಗಳಿಂದ ಅಲಂಕಾರವನ್ನು ಮಾಡ್ಕೋಬೇಕಾಗುತ್ತೆ. ಈ ರೀತಿ ಸರಳವಾಗಿ ನಾವು ಅಲಂಕಾರವನ್ನು ಮಾಡಿಕೊಂಡ್ರೆ ಸಾಕು, ಪೂಜೆ ನಿರ್ವಿಘ್ನವಾಗಿ ನಡೆಯುತ್ತದೆ. ನೀವು ಪ್ರಸಾದ ಅಂತ ಬಂದರೆ ಧನುರ್ಮಾಸದಲ್ಲಿ ವಿಶೇಷವಾಗಿ ಸಿಹಿ ಒಂದು ನೈವೇದ್ಯವನ್ನು ಇಡ್ಬೋದು. ಅದಾಗಲಿಲ್ಲ ಅಂದರೆ ಒಂದು ಗ್ಲಾಸ್ ಹಾಲು, ಹಣ್ಣು ಏನಾದರೂ ಸರಿ ನೈವೇದ್ಯ ಅಂತ ಪ್ರತಿನಿತ್ಯವೂ ಕೂಡ ಇಟ್ಟಿ ಮಾಡಬೇಕು ಅಂತ ಹೇಳಲಾಗುತ್ತೆ. ಆದ್ರಿಂದ ನಿಮಗೆ ಆ ದಿನ ಏನು ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಂತ ನೈವೇದ್ಯಗಳನ್ನ ಇಡಿ. ಜೊತೆಗೆ ಧನುರ್ಮಾಸದಲ್ಲಿ ಹೊಸ್ತಿಲ ಪೂಜೆಯು ಕೂಡ ಅಷ್ಟೇ ಮಹತ್ವವನ್ನು ನಾವು ಕೊಡಬೇಕಾಗುತ್ತೆ. ಬೆಳಿಗ್ಗೆನೆ ಸೂರ್ಯೋದಯಕ್ಕೂ ಮುಂಚೆ ಹೊಸ್ತಿಲನ್ನು ತೊಳೆದು ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನು ಮಾಡಿ ಇಪ್ಪತ್ನಾಲ್ಕು ಗೆರೆಯುಳ್ಳ ರಂಗೋಲಿಯನ್ನು ಹಾಕಿ ಹೂಗಳನ್ನು ಇಟ್ಟು ಎರಡು ದೀಪಗಳನ್ನ ನಾವು ಬಾಗಿಲಲ್ಲಿ ಹಚ್ಚಿಡಬೇಕು ಅಂತ ಹೇಳ್ತಾರೆ. ಇಂಥ ಮನೆಯಲ್ಲಿ ಯಾರ ಮನೆ ಇಷ್ಟು ಸ್ವಚ್ಛವಾಗಿರ್ತದೋ ಅಂಥ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾರೆ ಅಂತ ಹೇಳಲಾಗುತ್ತೆ. ಜೊತೆಗೆ ತುಳಸಿ ಮುಂದೆನೂ ಅಷ್ಟೇ ನಾವು ಅರಿಶಿಣ ಕುಂಕುಮವನ್ನು ಹಾಕಿ ರಂಗೋಲಿಯನ್ನು ಬಿಟ್ಟು ಹೂಗಳಿಂದ ಅಲಂಕಾರವನ್ನು ಮಾಡಿ ದೀಪವನ್ನು ಹಚ್ಚಬೇಕು. ಅದಾದಮೇಲೆ ನಾವು ದೇವರ ಮನೆಯಲ್ಲಿ ನಾವು ಪೂಜೆಯನ್ನು ಶುರು ಮಾಡಬೇಕಾಗುತ್ತೆ. ಈ ಮಾಸದಲ್ಲಿ ವಿಶೇಷವಾಗಿ ತುಪ್ಪಗಳಿಂದ ನಾವು ದೀಪಗಳನ್ನ ಆರಾಧನೆಯನ್ನು ಮಾಡೋದ್ರಿಂದ ನಾವು ಏನೇ ಒಂದು ಕೋರಿಕೆಗಳನ್ನ ಹೇಳಿದ್ರೂ ಸರಿ ಅದು ನೆರವೇರುತ್ತೆ ಅಂತ ಹೇಳಲಾಗುತ್ತೆ. ಆದ್ರಿಂದ ವಿಶೇಷವಾಗಿ ನೀವು ತುಪ್ಪದ ದೀಪಗಳನ್ನ ಹಚ್ಚಿಡಿ. ಧನುರ್ಮಾಸ ಮೂವತ್ತು ದಿನಗಳಿರುತ್ತೆ. ಮೂವತ್ತು ದಿನಗಳು ಕೂಡ ತುಪ್ಪದ ಬತ್ತಿಯನ್ನು ಹಚ್ಚೋದಕ್ಕೆ ಆಗಲ್ಲ, ತುಪ್ಪದ ದೀಪವನ್ನು ಹಚ್ಚೋದಕ್ಕೆ ಆಗಲ್ಲ ಅಂದರೆ ನೀವು ವಾರಕ್ಕೆ ಒಮ್ಮೆ ಆದರೂ ಶನಿವಾರನಾದ್ರೂ ಸರಿ, ಸೋಮವಾರನಾದ್ರೂ ಸರಿ, ಅಥವಾ ಶುಕ್ರವಾರನಾದ್ರೂ ಸರಿ, ವಾರದಲ್ಲಿ ಒಂದು ದಿನನಾದರೂ ಸರಿ ಮನೆಯಲ್ಲಿ ಸಂಪೂರ್ಣವಾಗಿ ತುಪ್ಪದ ದೀಪಾರಾಧನೆ ಮಾಡೋದು ತುಂಬಾ ಶ್ರೇಷ್ಠ ಅಂತ ಹೇಳ್ತವೆ. ಅದೆಷ್ಟೋ ಕಷ್ಟಗಳು ಧನುರ್ಮಾಸದಲ್ಲಿ ಕಳೆದು ಹೋಗುತ್ತವೆ ಅಂತ ಹೇಳ್ತಾರೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಈ ಸಮಯದಲ್ಲಿ ತುಪ್ಪದ ದೀಪಗಳನ್ನ ಹಚ್ಚಿ ಧೂಪವನ್ನು ಕೂಡ ಯಥೇಚ್ಛವಾಗಿ ಮನೆಯಲ್ಲಿ ಹಾಕಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಈ ಸಮಯದಲ್ಲಿ ದೇವಾನುದೇವತೆಗಳು ಏಳುವ ಸಮಯ ಅಂತ ಹೇಳ್ತಾರೆ. ಭಗವಾನ್ ವಿಷ್ಣುವು ಈ ಧನುರ್ಮಾಸದ ಸಮಯ ಅರುಣೋದಯ ಸಮಯ ಅಂತ ಹೇಳಲಾಗುತ್ತೆ. ಆದ್ದರಿಂದ ಯಾರ ಮನೆಯಲ್ಲಿ ದೀಪ ಧೂಪಗಳಿಂದ ಬೆಳಗ್ತಿರ್ತೋ ಅಂಥ ಮನೆ ಏಳಿಗೆಯನ್ನು ಕಾಣುತ್ತೆ, ಸುಖ ಸಮೃದ್ಧಿಯನ್ನು ಹೊಂದುತ್ತೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಸರಳವಾಗಿ ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದರಲ್ಲೇ ಕೂಡ ನೀವು ಪೂಜೆಯನ್ನು ಮಾಡಿಕೊಂಡೆ ತುಂಬಾ ಒಂದು ವಿಶೇಷವಾದ ಫಲಗಳನ್ನ ಪಡ್ಕೋಬೋದು ಅಂತ ಹೇಳಲಾಗುತ್ತದೆ.
ಪ್ರತಿನಿತ್ಯವೂ ಕೂಡ ಇದೇ ರೀತಿ ಧನುರ್ಮಾಸದಲ್ಲಿ ಸೂರ್ಯೋದಯಕ್ಕೂ ಮುಂಚೆ ದೀಪವನ್ನು ಹಚ್ಚಿಸಿ ಊದ್ಗಡ್ಡೆಯಿಂದ ನಾವು ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಜೊತೆಗೆ ಮನೆಯಲ್ಲಿ ಪ್ರತಿನಿತ್ಯವೂ ಕೂಡ ಧೂಪವನ್ನು ಹಾಕಬೇಕು. ಅದಾದಮೇಲೆ ನಾವು ದೇವರಿಗೆ ಏನಾದರೂ ಸರಿ ಸಿಹಿ ನೈವೇದ್ಯ, ಹಣ್ಣು, ಹಾಲು ಇತ್ಯಾದಿಗಳನ್ನು ಅರ್ಪಿಸಿ ಮಹಾಮಂಗಳಾರತಿಯನ್ನು ಮಾಡಬೇಕು. ಜೊತೆಗೆ ಧನುರ್ಮಾಸದಲ್ಲಿ ವಿಶೇಷವಾಗಿ ವಿಷ್ಣುವನ್ನು ನಾವು ಆರಾಧಿಸ್ತೀವಿ, ಲಕ್ಷ್ಮಿಯನ್ನು ಪೂಜಿಸ್ತೀವಿ. ಮಾರ್ಗಶಿರ ಮಾಸದಲ್ಲಿ ವಿಶೇಷವಾಗಿ ಧನುರ್ಮಾಸ ಇದೆ. ಅದರಲ್ಲೂ ಲಕ್ಷ್ಮೀ ಪೂಜೆಗೆ ಮಾರ್ಗಶಿರ ಮಾಸ ತುಂಬಾನೇ ವಿಶೇಷವಾದ ಫಲಗಳನ್ನ ಕೊಡುತ್ತೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಈ ದಿನ ನೀವು ಶುಕ್ರವಾರ, ಗುರುವಾರದ ದಿನಗಳಲ್ಲಿ ಕುಂಕುಮಾರ್ಚನೆಯನ್ನು ಕೂಡ ನೀವು ಮಾಡ್ಕೋಬೋದು, ಪುಷ್ಪಾರ್ಚನೆ, ಈ ರೀತಿಯಾಗಿ ನಿಮಗೆ ಯಾವ ಅರ್ಚನೆಗಳು ಬರುತ್ತೋ ಆ ರೀತಿಯಾಗಿ ಅರ್ಚನೆಯನ್ನ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿರುವಂತಹ ಕೋರಿಕೆಗಳೇನಿದೆ, ಬೇಡಿಕೆಗಳೇನಿದೆ, ನಿಮ್ಮ ಕಷ್ಟಗಳನ್ನ ಪ್ರತಿಯೊಂದನ್ನು ಕೂಡ ದೇವ್ರ ಮುಂದೆ ಹೇಳ್ತಾ
ಭಗವಾನ್ ವಿಷ್ಣುವಿನ ಶ್ಲೋಕಗಳನ್ನು ಹೆಚ್ಚಾಗಿ ಪಠಣೆಯನ್ನು ಮಾಡಬೇಕು. ಜೊತೆಗೆ ಧನುರ್ಮಾಸದಲ್ಲಿ ಮಾಡುವಂಥ ಪೂಜೆ ಈ ದಿನಗಳಲ್ಲಿ ವಿಷ್ಣುವಿನ ಆರಾಧನೆಯನ್ನು ಸಾವಿರ ವರ್ಷಗಳ ಪೂಜೆಗೆ ಸಮಾನವೆಂದು ಪರಿಗಣಿಸಲಾಗುವುದು. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಮನೆಯಲ್ಲಿ ಸರಳವಾಗಿ ಧನುರ್ಮಾಸದ ಪೂಜೆಯನ್ನು ಮಾಡಬೇಕು. ನೋಡಿರಲ್ವ ಸ್ನೇಹಿತರೆ, ಧನುರ್ಮಾಸದಲ್ಲಿ ಪ್ರತಿನಿತ್ಯವೂ ಕೂಡ ಮನೆಯಲ್ಲೇ ಯಾವ ರೀತಿ ಸರಳವಾಗಿ ಪೂಜೆಯನ್ನು ಮಾಡಬೇಕು ಅನ್ನೋ ಮಾಹಿತಿನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರು
ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಒಂದು ಲೈಕು, ಶೇರು ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮನ್ನ ಸಿಗ್ತೀನಿ. Thank you.